ಬಿಡ ಪ್ಲೀಸ್ ಮುದು, I hate you so much ಮುದು. ಹಳ್ಳೆಣ್ಣೆ ಮುಖ ಎಲ್ಲ ಕಪ್ಪಗೈತೆ.
ಇವಳು ಅಂದರೆ
ನನಗೆ ಹೊಡೆದಾಗೆಲ್ಲ ಏನಾರ ಒಂದು ಕೆಲಸ ಹೇಳಿದ್ರೆ ಇನ್ನೊಂದ್ಸಲ ಹೊಡೆಯೋದು ಬಿಡ್ತೀಯ.
ಏನೋ ಮಿಸ್ ಆಗಿ ಟಚ್ ಆಯಿತು.
ಅದು ಟೆಚ್ಚ ಹಿಂಗ್ ಹಿಡ್ಕೊಂಡು ಹಿಂಗ್ ಹೊಡೆಯೋದು ಟೆಚ್ಚ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿ. ನಾನು ನಿಮ್ಮ Ganavivijay. ಒಂದೊಂದು ಲೈಕ್ ಮಾಡಿ ಬಿಡಿ, ನಾ ಫುಲ್ ನೋಡಿ ಸ್ಕಿಪ್ ಮಾಡಲ್ಲ. ನೋಡಿ ಇವತ್ತು ಇಷ್ಟು ದಿನಕ್ಕೆ ಇವತ್ತು ಎಣ್ಣೆ ಹಾಕೊಡ್ತಾ ಇದ್ದೆ ನಾನು, ಅವತ್ತಿಂದ ಕೇಳ್ತಾನೇ ಇದ್ದೀನಿ.
ತುಂಬ ದಿನದಿಂದ ಕೇಳ್ತಾ ಇದ್ರು, ಇಲ್ಲ ಇಲ್ಲ ಹಾಕಿ ನಾನು ನನ್ನ ಮಗ ತಿಕ್ಕತಾ ಇದ್ದು, ನಿಮಗೆ ನೀವು ಇಬ್ಬರೇನೆ ಇರೋದು, ಇಬ್ಬರೇನೆ ಕಾಣೋದು, ನಾನು ಕಾಣಲ್ವಾ ಅಂತ ಎದ್ದು ಕೂತವಳು ಹಿಂಗೆ. ಆಮೇಲೆ ಹೋಗ್ಲಿ ಬಿಡು ಅಂತ ಹಾಕೊಡ್ತಾ ಇದ್ದೀನಿ. ಸೊ ಹಾಗೆ ತಲೆನೋವು ಅಂತಿಲ್ಲಲ್ಲ, ಹಂಗೆ ಒಂದು ಸ್ವಲ್ಪ ಮಸಾಜ್ ಮಾಡಿ.
ಸಿಕ್ಕಾಪಟ್ಟೆ ತಲೆನೋವ್ತಿತ್ತು. ಇವತ್ತು ಏನು ನಮ್ಮನೇಲಿ ಫೇಶಿಯಲ್ ಮಾಡಿರೋದು ಮುದ್ದು?
ನಾನ್ ವೆಜ್ಜು
ಎಲ್ಲರ ಮನೇಲೂ ಮಾಡ್ಕೊಡ್ತೀನಿ ಥರ ಅನ್ಸುತ್ತಲ್ಲ?
ಇಲ್ಲ.
ಹೌದಾ? ಮಾಡಲ್ವಾ?
ಕೆಲವೊಬ್ರು ಮಾಡ್ತಾರೇನೋ, ಕೆಲವೊಬ್ರು ಮಾಡಲ್ಲ. ನೀವೇನೋ ಬಿಡಿ, ವಾರಕ್ಕೆ 2 ದಿನ ತಿನ್ನಕ್ಕೆ ರೂಢಿ ಆಗ್ಬಿಟ್ಟಿದ್ದೀರಾ, ಇವಾಗಂತೂ ತಿಂತೀರಾ.
ಅಪ್ಪ ಗೋಬಿ ಎಲ್ಲ ತಿಂತಾರಲ್ಲ, ಲೆಸ್ ಅಲ್ವಾ?
ಬೆಳಗ್ಗೆಯಿಂದ ವೀಡಿಯೋನ ಮಾಡಿಲ್ಲ ಗೈಸ್. ಬೆಳಗ್ಗೆ ಎಷ್ಟು ಮಧ್ಯಾಹ್ನ ಮಲ್ಕೊಂಡವ್ರು ಇವಾಗ ಎದ್ದಿದ್ದಾರೆ ಸಂಜೆ ಆಲ್ಮೋಸ್ಟ್. ಇವಾಗ ನನ್ನ ಒಬ್ಬನ್ನೇ ಬಿಟ್ಬಿಟ್ಟು 3 ಜನ ಚೆನ್ನಾಗಿ ನಿದ್ದೆ ಹೊಡಿತಾವ್ರೆ.
ನಿಜವಾಗ್ಲೂ ಬೆಳಗ್ಗೆ ಅಡುಗೆ
ನನಗೆ ನಿದ್ದೆ ಬೇರೆ ಬರ್ತಾ ಇಲ್ಲ, ಬೋರ್ ಹೊಡಿತೈತೆ,
ತಿಂಡಿ ಎಲ್ಲ ಮಾಡಿ ಮಡಗಿ ಮಲ್ಕೊಂಡಿದ್ದೆ. ತುಂಬ ಆಗ್ತಿರ್ಲಿಲ್ಲ, ಅದಕ್ಕೇನೆ ಬೇಗ ಎಲ್ಲ ಕೆಲಸ ಮುಗಿಸಿ ಮಲಗಿದೆ.
ಬೋರ್ ಹೊಡಿತೈತೆ ನನಗೆ.
ಇವಾಗಲೂ ಏನು ಕೆಲಸ ಇಲ್ಲ ನನಗೆ, ಆರಾಮ್ಸೆ ಕೂತಿರು, ರೆಸ್ಟ್ ಮಾಡ್ಬೋದು, ಮಕ್ಳ ಜೊತೆ ಆಟ ಆಡ್ಕೊಂಡು ಇರ್ಬೋದು.
ಅವೆರಡು ಕಿತ್ತ ಆಡ್ತಾ ಕೂತ
ನೋಡಿ ಕೆರಿತ ಕೆರ್ತ ಕೆರ್ತ ಮಾಡ್ತಕೋತವ್ರ ಅತ್ತಗೆ.
ಸಾಕೊಳಿಗೆ ಅಂತ ಅವಳು ಇಂಡೈರೆಕ್ಟಾಗಿ ಹೇಳ್ತಾರೆ ನನಗೆ.
ಹಂಗಲ್ಲ, ಒಂಥರ ಮಸಾಜ್ ಥರ ಮಾಡ್ತಿಲ್ಲ ಅವರು, ಹಿಂಗೆ ಕೆರ್ತ
ಮಸಾಜ್ ಅಂದ್ರೆ ಹೆಂಗೆ ಮಾಡೋಕೆ, ಹಿಂಗ ಸ್ಮೂತಾಗಿ
ಹಂಗಲ್ಲ, ಒಂಚೂರು ಫಾಸ್ಟ್ ಅದೇ ಥರ. ಆವಾಗಲೇ ನೀವು ಹೆಂಗೆ ಗೊತ್ತಾ, ಇಲ್ಲಿ ಕೆರ್ತಾರ ಹಂಗ ಹಂಗ ಇದು ಅನಿಸ್ತಿತ್ತು.
ನೋಡಿ ಗಾಯ್ಸ್, ಏನೋ ಹೋಗ್ಲಿ ಪಾಪ ಅಂತ ಮಸಾಜ್ ಮಾಡ್ಕೊಟ್ರು ಗಂಚಲ್ಲಿ
ತಲೆ ಯಾರ್ದು? ಯಾರ್ದು ತಲೆ? ಯಾರ್ದು ಪಾಪ? ಏ ಆಪಲ್ವ, ಹೋಗು ನೀನು ಆ ಕಡೆ ಸೈಡು.
ಎಲ್ಲ ಬಂದ್ಬಿಟ್ಟವ್ರೆ.
ಆಪಲ್ವ ಇಲ್ಲಿ ನೋಡು, ಆಪಲ ಇಲ್ಲಿ, ಆಪಲ್ವ ಎಲ್ಲಿದ್ದಾರೆ ಆಪಲ್ಗಳು? ಆಪಲು ಮನೊಳಗೆ ಹೆಂಗ್ ಬಿಸಿಲು ಬರ್ತೈತೆ ಗೊತ್ತಾ ಫ್ರೆಂಡ್ಸ್? ನೋಡಿ ಇಲ್ಲಿ ಕೊಡಿ ಬತ್ತೈತೆ, ಕಾಣ್ತಾ ಇಲ್ಲ ಅನ್ಸುತ್ತೆ ನಿಮಗೆ. ಹಿಂದೆ ಬ್ಯಾಕ್ ಕ್ಯಾಮ್ರಾ ಇರೋದು.
ನಿಮ್ಮ ಮಖದಲ್ಲೇ ಕಾಣಿಸ್ತೈತೆ ಹೆಂಗೆ ಬರದೆ ಅಂತ. ಇಲ್ಲಾಂದ್ರೆ ಇಷ್ಟು ಬೆಳ್ಳಗಿದ್ಲ ಇವಳು.
ಬಿಸಿಲಿಂದ ಬೆಳ್ಳ ಕಾಣ್ತಾ ಇದ್ದೀನಾ?
ಎಸ್,
ಆಯ್ತು, ಎಂಥದ್ದು ಇಲ್ಲಪ್ಪ.
ಇದು ಸ್ಟೈಲ ಇದು. ಹಿಂಗೆ ಕಟ್ ಮಾಡ್ಕೊಂಬಿಟ್ಟು ಹಿಂಗೆ ಕಿವಿ ಸಂದಿಗೆ ಸಿಗಿಸ್.
ನನಗೆ ಸ್ಕೂಲ್ಗೆ ಹೋಗ್ಬೇಕಾರೆ ಅಥವಾ ಹಾಕೊಂಡು ಹೋಗ್ತೀವಿ. ಇದು ಕಟ್ ಮಾಡ್ಕೊಂಡಿದ್ದೆ ಮುಂದೆ ಫುಲ್ಲು, ಇಲ್ಲಿ ಈ ಕಡೆ ಒಂಚೂರು.
ಹ್ಞೂ
ಇವಾಗ ಆ ಥರ ಎಲ್ಲ ಮಾಡ್ಕೊಳ್ಳಲ್ಲ, ಚೆನ್ನಾಗೂ ಕಾಣಲ್ಲ. ದಪ್ಪ ಮುಖ ಇರೋದ್ಕೂ ಆ ಚುಂಟ ಕೂದ್ಲು ಹಿಂಗೆ ಬಿಡ್ಕೊಳ್ಳೋದ್ಕೂ ಚೆನ್ನಾಗಿ ಕಾಣಲ್ಲ.
ಹ್ಞೂ ಸೊ ಮದುವೆ ಯಾವಾಗ ಹೋಗ್ತೀರ ಊರಿಗೆ?
ನೆಕ್ಸ್ಟ್ ಮಂಡೇ
ಮಂಡೇನಾ
ಅನ್ಸುತ್ತೆ, ಗೊತ್ತಿಲ್ಲ.
ಇವತ್ತು ಯಾವ ವಾರ?
ಇವತ್ತು ಯಾವ ವಾರ?
ಟ್ಯೂಸ್ಡೇ.
ಟ್ಯೂಸ್ಡೇ ಮಂಡೇ ನೆಕ್ಸ್ಟು ನೋಡೋಣ ಯಾವಾಗ ಆಗುತ್ತೆ ಅವಾಗ.
ಆಲ್ಮೋಸ್ಟ್ ಅದ್ರ ಹಾಗೆ ಇನ್ನೊಂದು ಗೈಸ್, ನಮ್ಮದು ನವಿದೊಂದು ಪ್ರಾಬ್ಲಮ್ ಆಗಿದೆ. ನಿಮ್ಗೆ ಯಾರಿಗಾರ ಗೊತ್ತಿದ್ದರೆ ಕಮೆಂಟ್ ಹಾಕಿ. ಇವಳ್ದು ಪ್ಯಾನ್ ಕಾರ್ಡ್ ಕಳೆದೋಗಿದೆ, ನಂಬರ್ ಗೊತ್ತಿಲ್ಲ ಇವಳ್ದು.
ಇದು ಪಾಸ್ಬುಕ್ಕನ್ನು ಕಳೆದೋಗಿದೆ, ಅದ್ರ ನಂಬರು ಗೊತ್ತಿಲ್ಲ.
ಅಕೌಂಟ್ ನಂಬರ್ ಇಲ್ಲ, ಪ್ಯಾನ್ ಕಾರ್ಡ್ ನಂಬರ್ ಇಲ್ಲ, ಅದು ಹೆಂಗೆ ಕಂಡಿದೆ ಅಂತಲೂ ಗೊತ್ತಾಯ್ತಲ್ಲ.
ಏನಂದ್ರೆ ಏನು, ರೇಷನ್ ಕಾರ್ಡ್ ಇಲ್ಲ. ನಾನು ಇರೋದೇ ವೇಸ್ಟ್ ಭೂಮಿ ಮೇಲೆ ಫ್ರೆಂಡ್ಸ್. ರೇಷನ್ ಕಾರ್ಡ್ ಇಲ್ಲ ಒಂದೇನ.
ಇದು ಮಾಡ್ಸಿದ್ ಕಳ್ಕೊಂಡವಳೆ ಮನೆ ಖಾಲಿ ಮಾಡ್ಬೇಕಾರೆ.
ನಾನು ನಿಜವಾಗ್ಲೂ ಮಾಡ್ಸಿದ್ ಕಳ್ಕೊಂಡು ನಾನು ಊರಿಗೆ ದಿವನ್ ಬಾಣ್ತಿಲಿ ಊರಿಗೆ ಹೋಗ್ಬಿಟ್ಟು ಬರೋಷ್ಟೊತ್ತಿಗೆ ಇರಲೇ ಇಲ್ಲ ಫ್ರೆಂಡ್ಸ್ ಬೀರಲ್ಲಿ.
ನಾನೇನು ಮಾಡೋಣ ಗೈಸ್, ಬಿಸಾಕೋದು
ಅದಕ್ಕೆ ನಾನೇನಾರು ತಗೊಂಡೋಗಿ ಬಿಸಾಕಕ್ಕಾಗುತ್ತಾ?
ಅಲ್ಲ.
ಯಾರ ಫ್ರೆಂಡ್ಸ್ ನಂದ ಅವ್ರದ್ದು ಇಲ್ಲ ಇಲ್ಲ ಇಲ್ಲ, ನಾನು ಮನೆ ಖಾಲಿ ಮಾಡೋಕ್ಕಿಂತ ಮೊದಲೇ ನಾನು ಹುಡ್ಕಿದೆ ಫ್ರೆಂಡ್ಸ್, ಹುಡುಕಿ ಹುಡುಕಿ ಸಾಕಾಗ್ಬಿಟ್ಟಿದ್ದೆ.
ಮನೆ ಖಾಲಿ ಮಾಡ್ಬೇಕಾದ್ರೆ ಹೋಗೈತೆ ಅನ್ಸುತ್ತಾ.
ನಾನು ಊರಿಗೆ ಹೋಗ್ಬಿಟ್ಟು ಬರೋಷ್ಟೊತ್ತಿಗೆ ಇರಲಿಲ್ಲ ದಿವನ್ ಬಾಣ್ತಿಲ್ಲ ಏನೇ.
ಮೋಸ್ಟ್ಲಿ ಬ್ಯಾಂಕಲ್ಲೆಲ್ಲ ಬಿಟ್ಟು ಬಂದಿದ್ದೇನಂತ ನನ್ನ ಅನಿಸಿಕೆ.
ಅದು ಇಲ್ಲ, ಪಾಸ್ಬುಕ್ ಮಾತ್ರ ಮನೆಗೆ ತಂದಿದ್ರು, ನನ್ಗೆ ನೆನಪೈತೆ, ಅದು ಇರ್ಲಿಲ್ಲ.
ನನಗೆ ಪಾಸ್ಬುಕ್ ಬೇಕಾಗಿಲ್ಲ, ಈ ರೇಷನ್ ಕಾರ್ಡ್ ಬುಟ್ಟಾಗ ಮಾಡಿಸ್ಕೊಳ್ಳೋಣ, ನನಗೆ ಪ್ಯಾನ್ ಕಾರ್ಡ್ ಬೇಕು. ಇವಳ್ದು ಪ್ಯಾನ್ ಕಾರ್ಡ್ ಏನು ಮಾಡ್ರಿ ಹೆಂಗೆ ಹುಡುಕರು ಸಿಗ್ತಾ ಇಲ್ಲ, ಏನೇನೋ ರೂಲ್ಸು. ಪ್ಯಾನ್ ಕಾರ್ಡ್ ನಂಬರ್ ಇದ್ರೆ ಹೆಂಗೋ ತೆಗಿಸ್ಬೋದು, ಇವಳು ಪ್ಯಾನ್ ಕಾರ್ಡ್ ನಂಬರು ಇಲ್ಲ.
ಅದು ಇಲ್ಲ, ಏನೋ ಒಂಥರ ಬೇಜಾರಾದಂಗೆ ಆಗ್ಬಿಟ್ಟೈತೆ.
ಟ್ರೈ ಮಾಡಿದೆ ಹೆಂಗೆಂಗೋ ತೆಗ್ಸೋಕ್ಕೆ, ಅದರಲ್ಲಿ ಇವಳು ಪ್ಯಾನ್ ಕಾರ್ಡ್ ಹಳೆ ಪ್ಯಾನ್ ಕಾರ್ಡ್ ನಂಬರ್ ಕೇಳುತ್ತೆ. ಅಣ್ಣ ತಮ್ಮದಿರ್ಗೆ ಇಬ್ರಿಗೂ ಹೊಡಿತೀನಿ ಈಗ, ಹಂಗಿಂಗಲ್ಲ.
ದಿವಿ
ಆಯ್ತಮ್ಮ.
Thank you ಮುಂದು.
so ಯಾರ್ಯಾರ ಕಳೆದೋಗಿ ಅಕಸ್ಮಾತ್ ಯಾರು ಮಾಡಿಸ್ಕೊಂಡಿದ್ರೆ
ಕಮೆಂಟ್ ಹಾಕಿ.
ಅಲ್ಲಿ ನೋಡಿ ಇಬ್ರು ಆಡ್ತಾವ್ರೆ ಆಟ ಅಂದರೆ.
ಆ ದಿವ ತಪ್ಕೋತಾ ಇದ್ದಾನೆ ಪ್ರೀತಿ ಆದಾಗ ತುಂಬಾ ತಪ್ಕೊಳ್ಳೋದು, ಮುದ್ದಾಡೋದು ಆಪಲ್ ತರ. ನೋಡಿ, ಒಂಚೂರು ಮುಟ್ಟಂಗಿಲ್ಲ ಫ್ರೆಂಡ್ಸ್ ಅವನ. ನೋಡಿ ಇಲ್ಲಿ ಅವ್ರು ನೋಡಿ, ಮುಟ್ಟಂಗಿಲ್ಲ ಅವನು. ನೋಡಿ, ಬರೀ ಮುಟ್ತವನು ಅಷ್ಟೇನೆ, ಅಷ್ಟಕ್ಕೆ ಅಳ್ತಾವನು ಅವನು. ಎಷ್ಟು ಕೊಬ್ಬಿರ್ಬೇಕು ನಿಂಗೆ ಖುಷಿ.
ನಮ್ದಿವ ಎಣ್ಣೆನೆ ತಿಕ್ಕಿಸ್ಕೊತಿರ್ಲಿಲ್ಲ, ಇವತ್ತೇನೋ ಪ್ರೀತಿಯಿಂದ ತಿಕ್ಕಿಸ್ಕೊತು. ಇವಾಗ ಸಾಕು ತೆಗಿ ಅಂತವನು. ಅಯ್ಯೋ
ಅಯ್ಯ ಅಯ್ಯ ಖುಷಿ ನೋಡಿ, ಅದ್ರ ಮಧ್ಯದಲ್ಲಿ ನಗಾಡ್ತಿರತ್ತ. ಅವ್ರ ಅಣ್ಣಂಗ್ ಹೊಡೆದ್ರೆ ಖುಷಿಗೆ ತುಂಬಾ ನಗು ಫ್ರೆಂಡ್ಸ್. ನೋಡಿ ಹಂಗ್ ತಪ್ಕೋತಾನ ಅವನು, ಅವನಿಗೆ ಹೊಟ್ಟೆ ಕಿಚ್ಚ.
ಯಾರಿಗೆ ಬಿಡೇನಾ ಈ ಆಯಿಲ್ಲ ಮಕ್ಕಳಿಗೆ.
ಮುದು ನನಗಂತೂ ಬೆಳಿ ಬಿಡ ಪ್ಲೀಸ್ ಮುದು, I hate you so much ಮುದು. ಹಳ್ಳೆಣ್ಣೆ ಮುಖ ಎಲ್ಲ ಕಪ್ಪಗಾಯ್ತೆ ನೋಡಿ. ಕಡಲೆಕಾಯಿ ಬೇಯಿಸಿದ್ರ ನಿನ್ನೆ ನಮ್ಮನೆಯವರು, ಇಷ್ಟೊಂದು ಬೇಯಿಸ್ತಾರ, ಒಂದ್ ಸ್ವಲ್ಪ ಇಟ್ಬಿಟ್ಟು ತಾನೇ ಬೇಯಿಸ್ಬೇಕು.
ಯಾರು ಬಯಸಿದ್ರು?
ಇದೇನಪ್ಪ ಗೊತ್ತಾಗುತ್ತೋ ಗೊತ್ತಾಗಲ್ವೋ.
ಗೈಸ್, ನಿನ್ನೆ ವಿಡಿಯೋದಲ್ಲಿ ನೋಡಿದಿರಲ್ವಾ, ಎಲ್ಲ ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿದ್ದೀನಿ, ಒಂದು ಹೆಲ್ಪ್ ಮಾಡಿಕೊಟ್ಟಿಲ್ಲ ಅಂತ ಹೇಳವ್ರೆ. ಇವತ್ತಲ್ಲೇ ಬಂದ್ಬಿಟ್ಟು ನಮ್ಮ ಮನೆಯವ್ರು ಮಾಡಿದ್ರು ಅಂತ ಹೇಳ್ತಾವ್ರೆ. ನಾನು ಡೈಲಾಗ್ ಅವಳು ಹೇಳ್ತಾ ಇದ್ದಾಳೆ, ನಾನು ಬೈಬೇಕಾಯ್ದಿದ್ದೀರಾ? ಎಲ್ಲ ಇಷ್ಟೊಂದು ಬೇಯಿಸಿಕ್ಕಿದ್ದಾಳೆ ಹಾಳು ಮಾಡೋಕ್ಕೆ. ಒಂದು ಅಲ್ಲ ಗೈಸ್, ತಂದಿರೋದು 1 kg, ಒಂದು ಸ್ವಲ್ಪ ಬೇಯಿಸ್ತಾ ಇರ್ತಾನೆ, ಇನ್ನೊಂದು ಸ್ವಲ್ಪ ಇನ್ನೊಂದು ದಿನ ಬೇಯಿಸ್ಕೋಬೇಕು, ಇನ್ನೊಂದು ದಿನ ಇನ್ನೊಂದು ಸ್ವಲ್ಪ.
ಅದೇನಕ್ಕೆ ಗೊತ್ತಾ ಬೇಸ್ ಮಡಗಿದ ಹತ್ರ ಅಲ್ಲ ರೀ, ನಮ್ಮ ಸಬ್ಸ್ಕ್ರೈಬರ್ ಎಲ್ಲರೂ ಬರ್ತಾರೆ
ಓ, ಗ್ಯಾಸ್ ವೇಸ್ಟ್ ಆಗುತ್ತಾ? ಇನ್ನೊಂದು ದಿನ ಬೇಯ್ಸಕ್ಕೆ ಹೋದ್ರೆ. ಕರೆದ್ರೆ ಬಂದಿರೋರು, ನೀವು ಕರೆಯೋದಿಲ್ಲ ಏನಿಲ್ಲ.
ಬರ್ತಾರೆ. ನಾವು ಹಬ್ಬಕ್ಕೆ ಎಳ್ಬೀರ್ ಕೊಡಕ್, ನಮ್ಗೆ ಎಳ್ಬೀರ್ ಮಾಡಿಲ್ಲ ಅಂದಿದ್ನಲ್ಲ, ಕೊಡಕ್ ಬರ್ತಾರೆ.
ಹಾಂ, ಕೊಡಕ್ಕೆ ಬರ್ತಾನೆ ಅನ್ಕೊಂಡಿದ್ದ. ಹ್ಞೂ ಹ್ಞೂ
ಯಾರು ಬರ್ಲಿಲ್ಲ.
ನೀವು ಕರೆದಿದ್ರೆ ಬಂದಿರೋರು.
ಎಳ್ಬೀರ್ ಯಾರು ಕರ್ಕೊಂಡು ಕರ್ದ್ಬಿಟ್ಟು ಕೇಳಲ್ಲಪ್ಪ.
ನೀನೇ ಕೊಡ್ಬೋದಿತ್ತಲ್ಲ ಹೋಗ್ಬಿಟ್ಟು. ಒಂದೊಂದು ಪ್ಯಾಕೆಟ್ ತಗೊಂಡೋಗಿ ತಗೊಂಡೋಗಿ ಕೊಟ್ಟಿದ್ರೆ ಖಾಲಿ ಆಗಿರೋದು.
Hi friends, next time morning ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದೀವಿ. ನಮ್ಮನೆಯವ್ರಿಗೆ ಇವತ್ತು ನಿದ್ದೆ ಕೊಟ್ಟಿಲ್ಲ, ಬೇಗ ಎದ್ದೇಳಿಸ್ಬಿಟ್ಟಿದ್ದೀವಿ ಅಮ್ಮ ಮಕ್ಕಳು ಸೇರ್ಕೊಂಡು.
ಹಾಂ,
ನಮ್ಮ ಮಕ್ಕಳು ಹಂಗೆ ಗಲಾಟಿ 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 ಮಾಡಿ ಮಾಡಿ ಎದ್ದೇಳಿಸ್ಬಿಟ್ರು. ನಾನು ಕೆಲಸ ಮಾಡ್ತಾ ಇದ್ದೀನಿ. ತಿಂಡಿ ದೋಸೆ. ಈ ನನ್ನ ಮಕ್ಕಳು ವಯಸ್ಸು ಕೇಳಿಸುತ್ತೆ, ನಾನೇ ನಿಧಾನ ಮಾತಾಡೋಕೆ ಆಗ್ಬಿಟ್ಟಿದ್ದೀನಿ ಇವ್ರಿಬ್ರಿಂದ ಸೇರ್ಕೊಂಡು, ಅಣ್ಣ ತಮ್ಮನಿಂದ. ಏ ದಿವಿ, ಇವ ಚಡ್ಡಿ ಹಾಕೊಂಡಿದ್ಯಾನಾ? ಹಾಕೊಂಡಿದ್ಯಾ? ಗುಡ್ ಮಾರ್ನಿಂಗ್ ಮಾಡು. ನಮ್ ಖುಷಿ ನೋಡಿ ಹೆಂಗ್ ಕೂತಿದ್ದಾನೆ ಅಂತ. ಗುಂಡಣ್ಣ ಆಗಿದ್ದಾನೆ ಫ್ರೆಂಡ್ಸ್ ನಮ್ ಖುಷಿ. ಗುಂಡಣ್ಣ ಅದಕ್ಕೆ ಆಪಲ್ ಅಂತ ಕಟ್ಟಿರೋದು. ಮನೇಲಿ ಎಲ್ಲರೂ ಇವಾಗ ಆಪಲ್ ಅನ್ನೋದೇ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಯಾರು ಖುಷಿ ಅಂತಾನೆ ಕೂಗ್ತಾ ಇಲ್ಲ. ಆಪಲ್ ಆಪಲ್ ಬರಲ್ಲಿ ಆಪಲ್ ಅಂತಾರೆ.
ರೆಸ್ಪಾನ್ಸ್ ಮಾಡ್ತಾನೆ ಅದಕ್ಕೂ,
ಹ್ಞೂ, ಆಪಲ್ ಅಂದ್ರೆ ಬರ್ತಾನೆ ಅವನು. ಖುಷಿ ಅಂದ್ರೆ ತಿರ್ಗಿ ನೋಡಲ್ಲ ಫ್ರೆಂಡ್ಸ್, ಆಪಲ್ ಅಂದ್ರೆ ತಿರ್ಗಿ ನೋಡ್ತಾನೆ.
ನೋಡ್ತಾನೆ, ಎರಡಕ್ಕೂ ನೋಡ್ತಾನೆ.
ಅಂದ್ರೆ ಜಾಸ್ತಿ ಆಪಲ್ ಅನ್ನೋದಕ್ಕೆ ತಿರ್ಗಿ ನೋಡೋದು, ಸುಮ್ಮನೆ ಹೋಯ್ತಾ ಇರ್ತಾನೆ. ಏ ಆಪಲ್ ಅಂದ್ರೆ ತಿರ್ಗಿ ನೋಡ್ತಾನೆ.
ಹ್ಞೂ
ದೇವ ಏಯ್ ನೋಡಿ ಎಷ್ಟು ತಲೆ ನಿನ್ನೆ ಅಂತೂ ಎಷ್ಟು ರೋಸ್ ಮಾಡಿದ್ದಾರೆ ಅಂದ್ರೆ ಡ್ಯೂಟಿಗೆ ಹೋದಾಗ ಫ್ರೆಂಡ್ಸ್. ಬೇರೆದು ಹಾಸಿದೆ, ಹಾಸಿಗೆ ಇದ್ರ ಬೆಡ್ದು ಕವರ್ ಚೇಂಜ್ ಮಾಡಬೇಕಾಯ್ತು, ಬಿಟ್ಟಿದೆ ಇವತ್ತೊಂದಿನ, ನಾಳೆ ಚೇಂಜ್ ಮಾಡೋಣ ಅಂತ ಸುಮ್ಮನಾಗಿದೆ. ನಮ್ಮ ಇವತ್ತೇ ಚೇಂಜ್ ಮಾಡಲಿ ಅನ್ನಂಗೆ ಇವರಿಬ್ರು ಎಳ್ಬೀರ್ ಕೇಳ್ದ ದಿವ, ಅದಕ್ಕೆ ಕೊಟ್ಟಿದ್ದೆ. ಅದರಲ್ಲಿ ಜೀರಿಗೆ ಇದೆಲ್ಲ ಪಪ್ಪಿ ಇರುತ್ತಲ್ಲ ಅದೆಲ್ಲ ತಿಂದರು. ಜೀರಿಗೆ ಪಪ್ಪಿ ಅಂತ ಏನೇನೋ ಅಂತಾರಲ್ಲ ಅದೆಲ್ಲ ತಿಂದರು. ತಿಂದಾದ್ಮೇಲೆ ಇಲ್ಲೆಲ್ಲ ಇಬ್ರು ಸೇರ್ಕೊಂಡು ಅಂಡೋದು, ಹಿಂಗೆ ಎಸ್ಕೊಳ್ಳೋದು. ಒಂದ್ಸಲಿ ಮಾಡಿದ್ರು ಬಿಡು ತಮಾಷೆ ಅಂದ್ಬಿಟ್ಟು ಸುಮ್ಮನೆ ಆಗಿದೆ, ಏನೋ ಆಟ ಆಡ್ಕೋತಾರೆ, ಅದೇನೋ ಇದು ಆಟ ಆಡ್ತಿದ್ರೆ ಅಣ್ಣ ತಮ್ಮ ಅಂತ. ಮತ್ತೆ ಇನ್ನೊಂದ್ಸಲಿನೂ ಕೊಟ್ಟೆ, ಅದೂನು ಹಂಗೆ ಮಾಡಿದ್ರು. ಮತ್ತೆ ಅಮ್ಮ ಅನ್ಕೊಂಡ್ ಬಂದಿದ್ದಾನೆ, ಕಡ್ಲೆ ಕಡ್ಲೆ ಅದ್ ಹೇಳಕ್ ಬರಲ್ಲ, ಕಡ್ಲೆ ಕಡ್ಲೆ ಅಂತ ಹೇಳ್ಕೊಂಡ್ ಬಂದಿದ್ದ. ಕೊಡ್ಲಿಲ್ಲ ಏನೇ ಮಾಡಿದ್ರು. ಅದೇನ್ ಆಟನ ಎಷ್ಟು ತೊಂದರೆ ಕೊಡ್ತಾರೆ ಅಂದ್ರೆ ಯಪ್ಪ, ತುಂಬಾ ತೊಂದರೆ ಕೊಡ್ತಾರೆ. ಅದೇ ಒಂಥರ ಎಕ್ಸಸೈಸ್ ಆದಂಗ ಆಗ್ಬಿಡುತ್ತೆ ನನಗೆ ಮಕ್ಳದೆಯ.
ಎಕ್ಸಸೈಸ್ ಮಾಡಿದ್ರೆ ಇವತ್ತು?
ಇಲ್ಲ, ಈ ಹಬ್ಬದಿಂದನೂ ಇಲ್ಲಿವರೆಗೂ ರಜೆನೇ ಆಗಿರೋದು ಫ್ರೆಂಡ್ಸ್, ಮಾಡೇ ಇಲ್ಲ ಹಬ್ಬ ಅಂತಿಂದ. ಹಬ್ಬ ಇವತ್ತು ಸೋಮವಾರ, ನಿನ್ನೆ ಮೊನ್ನೆ 2 ದಿನ.
ಹ್ಞೂ ಚಿಯಾ ಸೀಡ್ಸ್ ಕುಡಿತಾ ಇದ್ದೀರಾ?
ಹಾಂ, ಕುಡಿದಿದ್ದೀನಿ. ಅದೆಲ್ಲ ಕುಡಿದಿದ್ದೀನಿ. ಎಕ್ಸಸೈಸ್ ಕಡಿಮೆ ಮಾಡಿದ್ದೀನಿ ಒಂಚೂರು ಅಷ್ಟೇ. ಮಾಡೇ ಇಲ್ಲ, ಕಡಿಮೆ ಅಲ್ಲ, ಮಾಡೇ ಇಲ್ಲ. 2 ದಿನ ಇವತ್ತು ಮಾಡಬೇಕು.
ಯಾವಾಗ? ಇವಾಗ 10 ಗಂಟೆಯಲ್ಲಿ.
ಹಾಂ, ಯಾವಾಗಾದ್ರೇನು.
ನೋಡಿ ಗೈಸ್, ಯಾರಾದರೂ ವೆಯ್ಟ್ ಲಾಸ್ ಮಾಡೋಕ್ಕೆ ಯಾರಾದ್ರು ಮಾಡ್ತಾಯಿದ್ರೆ ಚಿಯಾ ಸೀಡ್ಸ್ ಒಂದು ಸ್ಪೂನು, ಹಾಗೆ ಹನಿ. ನೋಡಿ ಗೈಸ್, ತುಪ್ಪ ಅಂತ ಬಂದಿದ್ದಾನೆ, ಜೇನುತುಪ್ಪ.
ತುಪ್ಪ ಅಲ್ಲದು ಮಗ್ನೆ, ಹನಿ, ಜೇನುತುಪ್ಪ.
ಒಂದು ಸ್ಪೂನು.
ಅದೇ ಸುಮ್ ಜೇನುತುಪ್ಪನೇ ಅಲ್ವಾ ಮುದ್ದು, ಅದಕ್ಕೆ ತುಪ್ಪ ತುಪ್ಪ ಅಂತ ಐತದು.
ತಗೋ ತಗೋ ತಗೋ.
ಖುಷಿಗೊಂದು ಸ್ಪೂನ್ ಕೊಡು.
ಹಾಗೆ ಲೆಮನ್. ಒಂದು 2 ತಿಂಗಳು ಮಾಡಿ, ಒಂದು ಸ್ವಲ್ಪ ವರ್ಕೌಟ್ ಮಾಡಿ, ಪಕ್ಕ ನಿಮಗೇನೆ ಅನಿಸುತ್ತೆ ಸಣ್ಣಾಗಿದ್ದೀರಾ ಅಂತ. ಜಾಸ್ತಿ ಟ್ರೆಂಡಿಂಗಲ್ಲಿರೋದಿದ್ದೇನೆ ವೆಯ್ಟ್ ಲಾಸ್ ಡ್ರಿಂಕು. ಬಿಸಿ ನೀರು, ಬೆಚ್ಚಗಿರೋ ನೀರು, ಸುಡ್ತಾ ಇದೆ ಇದು. ಅವ್ರು ಕುಡಿಯೋದಕ್ಕೆ ತಣ್ಣಗಾಗುತ್ತೆ. ಹಾಕ್ಬಿಟ್ಟು ಒಂದು ಸ್ಪೂನ್ ಹಾಕಿ ಕದ್ರಬಿಟ್ಟಿಟ್ರೆ ಒಂದು 30 ನಿಮಿಷ ಕುಡಿದ್ಬಿಟ್ಟು ಒಂದು 30 ನಿಮಿಷ ಆದಮೇಲೆ ತಿಂಡಿ ತಿಂದರೆ ವೆಯ್ಟ್ ಲಾಸ್ ಆಗ್ತೀರಾ.
ನನಗೆ ಫ್ರಿಜ್ಗಾಗ ಗುದ್ದುದಲ್ಲ ತಲೆನ, ತಲೆ ನೋವಾಯ್ತಲ್ಲ, ಅವಾಗ ಮುದ್ದು ಮಾಡ್ಕೊಂಡು ನೀನು ಹೇಳಿದ ಕೆಲಸ ಎಲ್ಲ ಮಾಡ್ತೀನಿ ಮುದ್ದು ಅಂತ ಹೇಳ್ದಲ್ಲ, ಅದಕ್ಕೆ ಪಾದ ತೊಳಿ ಬಾ ಅಂತ ಹೇಳ್ದೆ.
ಹಾಂ ಹಾಂ ಹಾಂ. ನೋಡಿ ಗಾಯ್ಸ್, ಎಂತ ಇವಳು ಅಂದರೆ
ನನಗೆ ಹೊಡೆದಾಗೆಲ್ಲ ಏನಾರ ಒಂದು ಕೆಲಸ ಹೇಳಿದ್ರೆ ಇನ್ನೊಂದ್ಸಲ ಹೊಡೆಯೋದ್ ಬಿಡ್ತೀಯ.
ಏನೋ ಮಿಸ್ ಆಗಿ ಟಚ್ ಆಯಿತು
ಅದ್ ಟೆಚ್ಚ ಹಿಂಗ್ ಹಿಡ್ಕೊಂಡು ಹಿಂಗ್ ಹೊಡೆಯೋದ್ ಟೆಚ್ಚ.
ಹಂಗೆ. ಯಪ್ಪ, ಯಾರಿಗಾರ ಹೇಳ್ಬಿಡು ಹಂಗೆ ಅಂತ.
ಟೆಚ್ಚ ಅಂದ್ರೆ ಯಾರು ನಂಬ್ತಾರ ಅದನ್ನ?
ಹ್ಞೂ
ಖುಷಿ ದಿವಿ ಟೆಚ್ಚ ಮಾಡಿದಪ್ಪ ಇಲ್ಲ ತಾನೇ?
ಕೊಡ್ಲಾ? ಹ್ಞೂ ಅನ್ನ.
ನೋ.
ಮುದ್ದು ಮಾಡಿದ್ದು, ಮುದ್ದು ಮಾಡೋಕ್ಕೋಗಿ ಅದು ಟಚ್ ಆಗಿದ್ದು ಅಲ್ಲೇನಮ್ಮ?
ಓಹೋ,
ಹ್ಞೂ ಅಂತ ಇದು ನೋಡೋದು.
ಇಲ್ಲ ನವ ಮುದ್ದು ಅನ್ನಕ್ಕೆ ಮುಂಡು
ತಿಂಡಿ ಹಾಕೊಡಮ್ಮ, ಹೊಟ್ಟೆ ಹಸಿತೈತೆ.
ತಿಂಡಿ ಇಲ್ಲ, ಹೋಯ್ತಾ ಇರಿ ಅಪ್ಪ ಮಕ್ಳು ಇಬ್ರುವೆ.
ಡುಮಿ.
ಡುಮಾ. ಏಯ್ ನೋಡಿ ಫ್ರೆಂಡ್ಸ್, ಹಿಂಗಿರೋದಿವ್ನು ನೋಡಿ ಹೆಂಗ್ ಮಾತಾಡ್ತವೆ ಮಕ್ಳು ಅಂತ ಎಲ್ಲ ಕಲ್ಸ್ಬಿಟ್ಟಿರೋದು ಅಪ್ಪ.
ಯಾರು ಡುಮ್ಮಿ? ಎಸ್,
ಇದೇ ಹೇಳ್ಕೊಡಿ ಮಕ್ಳಿಗೆ, ಹಂಗೆ ಕೂಗ್ಲಿ.
ಯಾರೋ ಡುಮ್ಮಿ ಯಾರವ? ಡುಮ್ಮಿ ಯಾರು? ಯಾರು ಡುಮ್ಮಿ? ಯಾರು ಡುಮ್ಮಿ? ಯಾರು?
I hate you.
ಅಪ್ಪ.
ಅಪ್ಪ ಅಲ್ಲ, ನಮ್ಮ ನವಿ ಅವರು ದೋಸೆಗೆ ಹಾಗಲಕಾಯಿ ಪಲ್ಯ ಮಾಡ್ಕೋತಾ ಇದ್ದಾರೆ. ಹಾಗಲಕಾಯಿ, ಈರುಳ್ಳಿ, ಟೊಮೊಟೊ ಹೆಚ್ಚಿಟ್ಕೊಂಡಿದ್ದಾರೆ. ಅವ್ರ ಮಕ್ಕಳಿಗೆ 2 ಮೊಟ್ಟೆ ಬೇಯಕ್ಕೆ ಹಾಕಿದ್ದಾರೆ. ಸೊ ನಮಗೆ ದೋಸೆ ಮತ್ತು ಚಿಕನ್ ಸಾಂಬಾರಿದೆ. ನಮ್ಮ ನವಿ ಅವರು ಇನ್ನೊಂದು ಹೇಳಿದ್ದಾರೆ ಗೈಸ್, ಇನ್ಮೇಲೆ ಚಿಕನ್ ತಿನ್ನಲ್ಲ ಅಂತ. ಇದು ಎಷ್ಟು ನಿಜಾನೋ ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಅದು ಅವರಿಂದನೇ ಬಾಯ್ ಬಿಡಬೇಕು. ಯಾಕ್ರಿ ಚಿಕನ್ ತಿನ್ನೋದು ಬಿಡ್ತೀನಿ ಅಂತ?
ಅದು ಚಿಕನ್ ಬಿಡ್ತೀನಿ ಅಂತ ಹೇಳಿಲ್ಲ ನಾನು, ಚಿಕನ್ ಕಬಾಬ್ ಬಿಡ್ತೀನಿ ಅಂತ ಹೇಳಿದ್ದು.
ಹ್ಞೂ ಹಾಂ
ನಿಜ ಫ್ರೆಂಡ್ಸ್, ಚಿಕನ್ ಯಾಕೋ ಒಂಥರ ತಿನ್ಬೇಡ್ದು ಅನ್ಸೈತೆ. ಆದ್ರೂ ಫ್ರೈ ಏನೋ ಮಾಡ್ತಾ ತಿಂತೀನಿ ಏನೋ ಗೊತ್ತಿಲ್ಲ, ಮೂಡ್ ಹೆಂಗೆ ಆಯ್ತದ ಹಂಗೆ. ಕಬಾಬ್ ಮಾತ್ರ ಖಂಡಿತ ಬಿಡ್ತೀನಿ. ಅದು ಆಯಿಲ್ ಜಾಸ್ತಿ ಅಲ್ಲ ಕಬಾಬ್ ತಿನ್ನೋದ್ರಿಂದ, ಅದರಿಂದ ಅದನ್ನ ಒಂದು ಬಿಡ್ತೀನಿ ಅಷ್ಟೇನೆ, ಇನ್ನು ಅದು ಬಿಡೋಕ್ಕಾಗಲ್ಲ.
ಹ್ಞೂ ಓಕೆ. ನಮ್ಮ ನವಿ ಅವರು ಗೈಸ್ ತಿಂಗ್ಳಿಗೆ ಒಂದ್ಸಲ ಆದರೂ ಹಾಗಲಕಾಯಿ ತಿಂತಾರೆ. ನಮಗಂತೂ ಇಷ್ಟ ಆಗಲ್ಲ, ಇವ್ರು ಮಾತ್ರ ತುಂಬ ಇಷ್ಟಪಟ್ಟು ತಿಂತಾರೆ. ಅದು ಕೈ ಕೈ ಇರುತ್ತೆ ಅಲ್ಲಿ ನೋಡಿ, ಅದು ಬಡಿತಾ ಕೂತಿರೋದು, ಅದರಿಂದನೇ ಸೌಂಡು. ಖುಷಿ ಹೊಡಿದೀನಿ ನಿನಗೀಗ.
ಖುಷಿ ಅಲ್ಲ, ಆಪಲ್ ಆಪಲ್
ಹಾಕಿ ಬೇಗ ಹಾಗಲಕಾಯಿ.
ಅದು ಚೆನ್ನಾಗಿ ಫ್ರೈ ಮಾಡ್ಬೇಕಲ್ಲ.
ಹಾಂ, ಏನು ಮಗನೇ, ಮಖ ತೊಳೆದಿದ್ಯಾ, ಮಖ ಒರೆಸು ಅಂತ ಕೇಳ್ತಾ ಇರೋದು ನೋಡಿ. ಅಣ್ಣ ತಿಂತಾ ಇದ್ದಾನೆ, ತಮ್ಮ ಹಿಂದ್ಗಡೆಯಿಂದ ನೋಡ್ತಾ ಇದ್ದಾನೆ, ಕೊಡ್ತಾನ ನನಗೆ ನಮ್ಮ ಅಣ್ಣ ಅಂತ. ಒಂದೇ ಒಂಚೂರು ಕೊಡಪ್ಪ ದೋಸೆನ ಪಾಪ ಕೈಗೆ ಕೊಡ್ಲಾ. ಸೊ ಹಾಗೆ ನಮ್ಮ ನವ್ಯವರು ಇಲ್ಲಿ ಓ ಖಾರ ಆಗಿದೆ ಅಂತ ಬೇಡ ಅಂತೆ. ಪಲ್ಯ ರೆಡಿ. ನೋಡೋಕ್ಕೇನೆ ಒಂಥರ ಸಖತ್ತ ಕಾಣಿಸ್ತಿದೆ ಒಂದು, ನೋಡೋಕ್ಕೆ ತಿನ್ನೋಕ್ಕೆ ಕೈಯಾಗಿರುತ್ತೆ. ಆ ಕಡೆ ದೋಸೆ ಬಿಟ್ಕೊಡ್ತಾ ಇದ್ದಾರೆ. ಸೊ ಇಲ್ಲೊಂದು ದೋಸೆ ರೆಡಿ ಇದೆ. ಪಾಪಕ್ಕೆ ಒಂಚೂರು ಕೊಡೋಣ, ಇಲ್ಲ ಹೇಳ್ತಾನೆ. ತಳ ಖುಷಿ. ನೋಡಿ, ಒಂದು ಅರ್ಧ ಗಂಟೆ ನೆನೆಸಿದ್ರೆ ಇಷ್ಟಿಷ್ಟು ದಪ್ಪ ಆಗುತ್ತೆ ಅದು ಬೀಜ. ಇವಾಗ ನಮ್ಮ ನವಿಯವರು ಘಟ ಘಟ ಅಂತ ಕುಡಿತಾರೆ, ಎಲ್ಲ ಕೆಳಗಡೆ ಬಂದು ಸ್ಟೋರ್ ಆಗುತ್ತೆ. ತಗೊಳ್ರಿ, ಹೆಲ್ತಿ ಡ್ರಿಂಕ್ಸ್ ಇವ್ರ ಹಸ್ಬೆಂಡ್ ಮಾಡಿಕೊಟ್ಟಿರೋದು. ಇದು ಎಳ್ನೀರು ಜೊತೆ ಕುಡಿದ್ರೆ ಚೆನ್ನಾಗಿರುತ್ತಂತೆ. ನಾನು ಬಿಸಿನೀರಲ್ಲಿ ಹಾಕೊಟ್ಟಿದ್ದೀನಿ, ಒಂದೇ ಸಲ ಕುಡಿಯೋಕ್ಕಾಗಲ್ಲ. ಚೆನ್ನಾಗಿರುತ್ತಾ ಟೇಸ್ಟು?
ಒಂದೊಂದು ಪುಟ್ ನೋಡಿ
ಬೇಡಪ್ಪ, ಸಪ್ಪೆ ಅದು. ಏನು ಜೇನುತುಪ್ಪ ಹಾಕಿರೋದ್ರಿಂದ ಒಂಚೂರು ಸೀಗಿರ್ಬೋದೇನೋ, ಸೀಗಿರಲ್ಲ. ಯಾಕೆಂದರೆ ತುಂಬ ನೀರಿದೆಯಲ್ಲ, ಹಾಗೆ ಲೆಮನ್ ಹಾಕಿದೀವಲ್ಲ, ಅದೊಂಥರ ಟೇಸ್ಟ್. ಏನು ಮಗನೇ ತಿನ್ನೋ, ಸಾಂಬಾರು ಬೇಕಾ? ತಿಂಡಿ ಎಲ್ಲ ತಿಂದ್ಬಿಟ್ಟು ಬಟ್ಟೆ ಒಣಗಾಕನ ಅಂತ ಬಂದು ನಾನು ನಮ್ಮ ನವೀನವೇ ನಾವು ಹೆಲ್ಪ್ ಮಾಡ್ತೀವಪ್ಪ ಅಂತ ಬಂದಿದ್ದಾರೆ. ನಮ್ಮ ದಿವಿ ಮತ್ತು ಖುಷಿನೇ
ತಗೋನಿ.
ಬಕೆಟಿಗೆ ತುಂಬ್ತಾ ಇದ್ದಾರೆ. ಇವ್ರು ತಗೊಂಬಂದ್ರಿ ಅಂತ ಹೋಯ್ತು ಅವ್ರ ಮೆತ್ತಗೆ.
ಇವ್ರು ತಕ್ಕೊಂಡು ತುಂಬ್ಕೊಂಡು ಹೋಗೋ ವರ್ಷದಿಗೆ ನಾವು ಅಯ್ಯೋ ನಮ್ಮ ನವೀನು ಒಂದಿಷ್ಟೊಂದು ಬಟ್ಟೆ ತುಂಬ್ತಾರೆ. 20 ಬಟ್ಟೆ ತುಂಬಬೇಕು, ಅದೊಂದು 25-30 ತುಂಬ್ತಾರೆ.
ಒಂದು ಒಂದು ಒಂದು
ಬರ್ರ ಜಲ್ದಿ ಬರ್ರ, ಬೇಗ ಬರ್ರ. ದೇವ ಬಂದ ಏನ್ರಿ?
ಏನು?
ಟಿಫನ್ ತಿಂದ್ಬಿಟ್ಟು ಮಠ ಮಠ ಮಧ್ಯಾಹ್ನ
ಒಣಗಾಕಿ ಹಂಗೆ.
ಬಿಸಿಲು ನೋಡಿ ಹೆಂಗ್ ಹೊಡಿತೈತೆ ಕಣ್ಣಿ. ಹಾಂ,
ಒಣಗಾಕ.
ನಮ್ಮ ಬೇಬಿ ಬರ್ಲಿವಲ್ಲ, ಖುಷಿ ಬೇಬಿ.
ಒಣಗಾಕತ್ತೀವಿ. ಒಣಗಾಕ್ತೀಯಾ?
ಒಳಿಕ್ ಹೋಗೋರು ಈ ಕಡೆಗೆ ಹೋಗೋರು ಗೊತ್ತಾಗ್ದಿಲ್ಲ, ಅಲ್ಲೇ ನಿಂತ ಬಾಗಿಲಲ್ಲಿ. ಬರ ಬರ ಬರ, ಮಂಡಿ ಹೋಯ್ತದೆ ಇವಾಗ ಮಂಡಿ ಈ ಬಿಸಿಲಿಗೆ. ಅದಕ್ಕೆ ಬಾ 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 ಬಾ, ಸುಟ್ಟು ಹೋಯ್ತೈತೆ ನೋಡೋಣ ಏನು ಮಾಡ್ತಾನೆ. ಬನ್ನಿ ಬನ್ನಿ ಖುಷಿ, ಬನ್ನಿ, ನೆಲ್ಬಿಟ್ಟು ಬನ್ನಿ ಈ ಕಡೆಗೂ ಸ್ವಲ್ಪ ಸುಡುತ್ತೆ ಇವಾಗ.
ಒಣಗಾಕ ಬಟ್ಟೆ.
ಬನ್ನಿ ಸಾರ್.
ಒಣಗಾಕ ಬಟ್ಟೆ ಅಲ್ಲೇ ಇಡು.
ಬರ್ಲಿ ಬರ್ಲಿ, ನೋಡಿ ನೋಡಿ ಎದ್ದೇಳಕ್ ಹೋಯ್ತವನೆ, ಮಂಡಿ ಸುಡ್ತಿರೋದು.
ಬಂದ್ ನೋಡು. ರೀ, ಬಟ್ಟೆ ಒಣಗಾಕಿರ್ರಿ, ಬರ್ತೀನಿ. ಬಟ್ಟೆಗಳು ಇಟ್ಬಿಟ್ಟೆ ರೀ.
ಹಾ.
ಬಟ್ಟೆ ಒಣಗಾಕಿರಿ, ಬರ್ತೀನಿ.
ಇಲ್ಲಪ್ಪ ಬರ್ರಿ, ನಾನು ನಮ್ಮ ಖುಷಿ ಜೊತೆ ಆಟ ಆಡ್ತಾ ಇರ್ತೀನಿ. ಮಂಡಿ ಸುಡಲ್ ಬರಲ್ಲ ಖುಷಿ ಕೂತ್ಕೊಂಬಿಟ್ಟು ಅದಕ್ಕೆ ಒಗ್ದಿರೋ ಬಟ್ಟೆ ಅದು. ಅಮ್ಮ ಹೊಡಿಯಲ್ವ ನಿನಗೆ? ಒಗ್ದಿರೋ ಬಟ್ಟೆ ಹಂಗೆ ಮಾಡ್ತಿದ್ಯಲ್ಲ, ಹಾಕಲೆ. ಯಪ್ಪ, ಯಾರು ನೋಡ್ಬೇಕು ಹೋಗಿತಾರೆ. ಈ ಬಿಸಿಲಲ್ಲಿ ಹಿಂಗೆ ಆಡ್ತಾ ಇದೆಯಲ್ಲ ಖುಷಿ ನೀನು. ಎತ್ಕೊಳ್ಳೋಣ. ಪಾಪ ನಮ್ಮ ಹುಡುಗಿನ ಒಬ್ಳನ್ನೇ ಬಿಟ್ಬಿಟ್ಟು ನಾವು ಇಲ್ಲಿದ್ದೀವಿ ಮೂರು ಜನ, ಬಿಸಿಲು ಅಂತ. ಖುಷಿನೂ ಹೋಗ್ತಾನಲ್ಲ ಅಂತ ಇಲ್ಲಿ ಎಳ್ಕೊಂಬಂದು ಕುಂಡ್ರಿಸ್ಕೊಂಡಿದ್ದೀನಿ. ಸೊ ಓಕೆ ಗೈಸ್, ಇವತ್ತಿನ ವೀಡಿಯೋಲಿ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಖುಷಿ ಬಾಯ್ ಹೇಳು, ಬಾಯ್ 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 ಹೇಳು ಮಗು, ಬಾಯ್ ಹೇಳವ. Okay guys, bye bye.